namma karnataka. ನವೆಂಬರ್ ಒಂದು ಎರಡು ಸಾವಿರದ ಹದಿನಾಲ್ಕರಂದು ಗುಮ್ಮಟ ನಗರಿ bijapur vijayapura ಆಯಿತು. ವಿಜಯಪುರಕ್ಕೆ bijapur, ವಿದ್ಯಾಪುರ, ಬಿಜ್ಜಪುರ, ಮಹಮ್ಮದ್ಪುರ, ಕಾದ್ಯಾಪುರ ಎಂತಲೂ ಕರೆಯುತ್ತಾರೆ. ಆದಿಲ್ ಶಾಹಿ ಮನೆತನ ಸುಮಾರು ಇನ್ನೂರು ವರ್ಷಗಳ ಕಾಲ ವಿಜಯಪುರದ ರಾಜ್ಯಭಾರ ಮಾಡಿದರು. ಯಾವುದೇ ದಿಕ್ಕಿನಿಂದ ನೋಡಿದರೂ ಸ್ಮಾರಕಗಳನ್ನ ಕಾಣುವುದರಿಂದ ಸ್ಮಾರಕಗಳ ನಗರ ಎಂತಲೂ ಕರೆಯುತ್ತಾರೆ. ಇಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಸ್ಮಾರಕಗಳು ದೊರೆತ ಕಾರಣ ಭಾರತೀಯ ಪುರಾತತ್ವ ಇಲಾಖೆ ಇದನ್ನ ಸಂರಕ್ಷಿತ ನಗರ ಎಂದು ಘೋಷಿಸಿದೆ. ವಿಶೇಷವಾಗಿ ನಗರದ ಯಾವುದೇ ಮೂಲೆಯಿಂದ ನೋಡಿದರೂ ಒಂದು ಗುಮ್ಮಟ ಕಾಣುವುದರಿಂದ ಗುಮ್ಮಟ ನಗರಿ ಎಂದು ಕರೆಯುತ್ತಾರೆ. ವಿಶ್ವವಿಖ್ಯಾತ golgumbaz ವಿಶ್ವದಲ್ಲೇ ಎರಡನೇ ದೊಡ್ಡ ಗುಮ್ಮಟ. ದಕ್ಕನಿನ ತಾಜ್ ಮಹಲ್, ಇಬ್ರಾಹಿಂ ರೋಜಾ ಮತ್ತು ಪಿಸುಮಾತಿನ ಗ್ಯಾಲರಿ ಹೊಂದಿರುವ ದೊಡ್ಡ ಗುಮ್ಮಟವೆಂದೇ ಪ್ರಖ್ಯಾತಿ ಪಡೆದಿರುವ ಗೋಲಗುಮ್ಮಟ, ಹೀಗೆ ಹಲವು ಅಚ್ಚರಿಗಳನ್ನ ಒಳಗೊಂಡಿರುವ ಜಿಲ್ಲೆ vijayapura. ಕೃಷ್ಣಾ ನದಿಗೆ ಅಡ್ಡಲಾಗಿ ಆಲಮಟ್ಟಿಯಲ್ಲಿ ನಿರ್ಮಾಣವಾದ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಮತ್ತು ಎಪಿಜೆ ಅಬ್ದುಲ್ ಕಲಾಂ ಏರ್ಪೋರ್ಟ್ ಇರುವುದು ಇದೇ ಜಿಲ್ಲೆಯಲ್ಲಿ. ರಾಜ್ಯದ ನಾಲ್ಕು ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲೊಂದಾದ ಕೂಡಗಿ ಉಷ್ಣ ವಿದ್ಯುತ್ ಸ್ಥಾವರ ಇರುವುದು ವಿಜಯಪುರದಲ್ಲೇ. ರಾಜ್ಯದ ಏಕೈಕ ಮಹಿಳಾ ವಿಶ್ವವಿದ್ಯಾನಿಲಯವಿರುವುದು ನಮ್ಮ ವಿಜಯಪುರದಲ್ಲಿ ಮಾತ್ರ. ವಿಶ್ವಗುರು ಭಕ್ತಿ ಭಂಡಾರಿ basavanna ನವರ ಜನ್ಮಸ್ಥಳ ಇದೇ ಜಿಲ್ಲೆಯ ಬಸವನ ಬಾಗೇವಾಡಿ. ಇಲ್ಲಿನ ಇಂಗಳೇಶ್ವರ ಜೊತೆಗೆ ಸಾವಿರಾರು ಶರಣರ ಸೂಫಿ ಸಂತರ ಜನ್ಮಭೂಮಿ, ಕರ್ಮಭೂಮಿ ಇದೇ bijapur ಜಿಲ್ಲೆ. ನಡೆದಾಡುವ ದೇವರೆಂದೇ ಖ್ಯಾತವಾದ ಸಿದ್ದೇಶ್ವರ ಶ್ರೀಗಳ ಜ್ಞಾನ ಯೋಗಾಸನವಿರುವುದು ವಿಜಯಪುರದಲ್ಲಿ. ಮೈಲಾರ ಮಹದೇವ, ಹರ್ಡೇಕರ್ ಮಂಜಪ್ಪ, ಆರ್ ಡಿ ರಾನಡೆಯವರ ಕಾರ್ಯಕ್ಷೇತ್ರವಾಗಿದ್ದು vijayapura ಜಿಲ್ಲೆ. ಖ್ಯಾತ ಗಣಿತಶಾಸ್ತ್ರಜ್ಞ, ಖಗೋಳಶಾಸ್ತ್ರಜ್ಞ ಭಾಸ್ಕರಾಚಾರ್ಯರ ಜನ್ಮಸ್ಥಳ ಇದೇ ಜಿಲ್ಲೆಯ ಸಾರವಾಡ ಗ್ರಾಮ. ಕನ್ನಡ ಸಾಹಿತ್ಯದ ಮಧುರ ಚನ್ನ, ಮಕ್ಕಳ ಸಾಹಿತ್ಯದ ಕಂಚಾಣಿ ಶರಣಪ್ಪ, ಜಾನಪದ ತಜ್ಞ ಸಿಂಪಿ ಲಿಂಗಣ್ಣ, ಅಭಿನವ ಪಂಪ ನಾಗಚಂದ್ರ, ಸಂಶೋಧಕ ಎಂಎಂ ಕಲಬುರ್ಗಿ, ಶಿವಶರಣ ಮಡಿವಾಳ್ ಮಾಚಯ್ಯ, ಹಾಸ್ಯ ಭಾಷಣಕರ್ತೆ ಇಂದುಮತಿ ಸಾಲಿಮಠ್, ವಚನ ಪಿತಾಮಹ ಫಗು ಹಳಕಟ್ಟೆ ಇವರೆಲ್ಲರೂ ನಮ್ಮ ವಿಜಯಪುರದ ಗೌರವ. ಗಗನ್ ಮಹಲ್, ಆಸರ್ ಮಹಲ್, ಮಲಿಕೆ ಮೈದಾನ್ ತೋಫ್, ಜೋಡಗುಮ್ಮಟ, ಬಾರಾಕಮಾನ್, ಜುಮಾ ಮಸ್ಜಿದ್, ಸಿದ್ದೇಶ್ವರ ಗುಡಿ, ಆಲಮಟ್ಟಿ ಉದ್ಯಾನವನ ಮತ್ತು ಶಿವಗಿರಿ ವಿಜಯಪುರದ ಪ್ರೇಕ್ಷಣೀಯ ಸ್ಥಳಗಳು. ಮೊಹರಂ ಹೆಜ್ಜೆ ಕುಣಿತ, ಹಂತಿ ಪದ, ಗೀಗಿ ಪದ, ಲಾವಣಿ ಪದ, ಡೊಳ್ಳು ಪದ, ಡೊಳ್ಳು ಕುಣಿತಗಳಿಗೆ vijayapura ಪ್ರಸಿದ್ಧ. ಇಲ್ಲಿನ ಖಾದ್ಯ ಬಿಳಿ ಜೋಳ, ಸಜ್ಜಿ, ಖಡಕ್ ರೊಟ್ಟಿ, ಉಸುಳಿ ಕಾಳು, ಎಣಗಾಯಿ ಪಲ್ಯ, ಶೇಂಗಾ ಚಟ್ನಿ, ಕೆನೆ ಮೊಸರು, ಶೇಂಗಾ ಹೋಳಿಗೆ ಜೊತೆಗೆ ಖಡಕ್ ಚುರುಮುರಿ ಚೂಡ ಬಾಯಿ ಚಪ್ಪರಿಸಿ ತಿಂದರೆ ಅದರ ಮಜಾನೇ ಬ್ಯಾರೆ.